ಎಲ್ಲರಿಗೂ Mass Study Academy ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ F D A, S D A, K G P S T R, Karnataka T E T ಹಾಗೆ ಈ ಥರ ಒಂದು kea ಒಂದು ಎಲ್ಲ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗಾಗಿ ಈಗಾಗಲೇ ಕೆ ಇಯಿಂದ ಕೆ ಇ ಎಯಿಂದ ಸುಮಾರು ಏಳ್ನೂರ ಎಂಟು ಹುದ್ದೆಗಳಿಗೆ ಕಾಲ್ಫಾರಮ್ ಆಗಿರುವಂಥದ್ದು. ಈ ಎಲ್ಲ ಒಂದು ಪರೀಕ್ಷೆಗಳಿಗೆ ಒಂದು ಪೂರ್ವ ತಯಾರಿಗಾಗಿ ಸಾಮಾನ್ಯ ಜ್ಞಾನದಿಂದ ಬರಬಹುದಾದಂಥ ಒಂದು ಸಂಭವನೀಯ ಒಂದು ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ತಪ್ಪದೇ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಈಗಾಗಲೇ ಒಂದು kea ಪರೀಕ್ಷೆಗೆ ಒಂದು ಪ್ರಿಪ್ರೇಷನ್ ಮಾಡ್ತಾ ಇದ್ರ, ತಮಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವಿಡಿಯೋಸ್ಗಳು ಬೇಕಾದಲ್ಲಿ ನಮ್ಮ ಈ ಒಂದು Mass Study Academy ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದರೆ ಬನ್ನಿ ಶುರು ಮಾಡೋಣ. ಕರ್ನಾಟಕದಲ್ಲಿರುವ ಸಾಕ್ಷರತಾ ಪ್ರಮಾಣ ಎಷ್ಟು? ಎರಡು ಸಾವಿರದ ಒಂದು ಹನ್ನೊಂದರ ಜನಗಣತಿಯ ಪ್ರಕಾರ ಕರ್ನಾಟಕದಲ್ಲಿರುವ ಸಾಕ್ಷರತಾ ಪ್ರಮಾಣ ಎಷ್ಟು? ಇದು ಸಹ ಎಸ್ ಡಿ ಎದೊಳಗೆ ಒಂದು ಹಳೆ ವರ್ಷದ ಒಂದು ಎಸ್ ಡಿ ಎ ಕ್ವಶನ್ ಪೇಪರ್ನಲ್ಲಿ ಇದು ಸಹ ಒಂದು ಕ್ವಶನ್ ರಿಪೀಟ್ ಆಗಿತ್ತು. ಸೊ ಹಾಗಾಗಿ ಫಸ್ಟ್ ಕ್ವಶನ್ನ ಇದೇ ತಗೊಂಡಿದ್ದೀನಿ ನೋಡಿ. ಎರಡು ಸಾವಿರದ ಒಂದು ಹನ್ನೊಂದರ ಒಂದು ಜನಗಣತಿಯ ಪ್ರಕಾರ ಕರ್ನಾಟಕದಲ್ಲಿರುವ ಸಾಕ್ಷರತೆಯ ಪ್ರಮಾಣ ಎಪ್ಪತ್ತೈದು ಪಾಯಿಂಟ್ ಮೂರು ಆರು. ಆಪ್ಷನ್ ಎ ಸರಿಯಾದ ಉತ್ತರ. ಒಂದನೇ ಪ್ರಶ್ನೆಗೆ ಆಪ್ಷನ್ ಎ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡಿ, ಎರಡನೇದು ನೋಡೋಣ. ಮೊದಲನೇ ಅಥವಾ ಮೊದಲು ಪರಮಾಣು ಬಾಂಬನ್ನು ತಯಾರಿಸಿದವರು ಯಾರು? Madam Curie, Rutherford, Otto Hahn, Einstein ಅಂತ ಕೊಟ್ಟಿದ್ದಾರೆ. ಮೊದಲನೇ ಪರಮಾಣು ಬಾಂಬನ್ನು ತಯಾರು ಅಣು ಬ ಅಥವಾ ಪರಮಾಣು ಬಾಂಬನ್ನು ತಯಾರಿಸಿದವರು ಯಾರು ಅಂತ ಕೇಳಿದಾಗ ಒಟ್ಟೋ ಹಾನ್ ಅನ್ನೋಂಥವ್ರು ಸರಿಯಾದ ಉತ್ತರ. ಆಪ್ಷನ್ ಸಿ ಉತ್ತರ ಸರಿ. ಓಕೆನಾ, ಒಟ್ಟೋ ಹಾನ್. ಓಕೆ, ನೆಕ್ಸ್ಟ್ ನೋಡೋಣ. ಕನ್ನಡದ ಬೆಟ್ಟದ ಹೂವು ಚಿತ್ರಕ್ಕೆ ರಾಷ್ಟ್ರ ಪ್ರಶಸ್ತಿ ಪಡೆದ ಬಾಲನಟ ಯಾರು? ನೋಡಿ, ಇಲ್ಲಿ ಭಾಳ ಇಂಪಾರ್ಟೆಂಟ್ ಅಂತಂದರೆ ಕನ್ನಡದ ಕನ್ನಡ ಒಂದು ಭಾಷೆಯಲ್ಲಿ ಬೆಟ್ಟದ ಹೂವು ಚಿತ್ರಕ್ಕೆ ರಾಷ್ಟ್ರ ಪ್ರಶಸ್ತಿ ಪಡೆದಂತಹ ಬಾಲನಟ, ಹಿರಿಯ ನಟ ಅಲ್ಲ ನೋಡಿ, ಬಾಲನಟ ಅಂತ ಕೇಳಿದ್ದಾರೆ. ಮಂಜುನಾಥ್, ಶ್ರೀಮುರಳಿ, ಶಿವರಾಜ್ ಕುಮಾರ್, ಪುನೀತ್ ರಾಜ್ಕುಮಾರ್ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ನೋಡಿದ್ರೆ option D Puneeth Rajkumar. Option D ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡೋಣ ನಾಲ್ಕನೇ ಪ್ರಶ್ನೆ. ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿ ಹೊಂದಾಣಿಕೆಯಾಗಿಲ್ಲ? ಬಿಳಿ ಕ್ರಾಂತಿ ಹಾಲು, ಇದು ಸರಿಯಾಗಿದೆ. ಹಸಿರು ಕ್ರಾಂತಿ ಕೃಷಿ, ಇದು ಸಹ ಸರಿಯಾಗಿದೆ. ಹೊಂದಾಣಿಕೆ ಇದು ಸರಿಯಾಗಿದೆ. ಹಾಗಾದರೆ ನೀಲಿ ಕ್ರಾಂತಿ ಮೀನು, ಇದು ಸರಿ, ಮೀನುಗಳ ಒಂದು ಉತ್ಪಾದನೆ ಹೆಚ್ಚಳ ಮಾಡುವಂಥದ್ದು, ಇದು ಸರಿಯಾಗಿದೆ, ಇದು ಸರಿಯಾಗಿದೆ. ಆದರೆ ನೋಡಿ, ಕೆಂಪು ಕ್ರಾಂತಿ ಇದು ರಾಂಗ್ ಆಗಿದೆ. ಹೌದಾ? ಯಾಕಂದರೆ ಇದು ಕೆಂಪು ಕ್ರಾಂತಿ ಅಂತಂದರೆ ಟೊಮೆಟೊ ಮತ್ತು ಮಾಂಸದ ಒಂದು ಮಾಂಸಕ್ಕೆ ಸಂಬಂಧಪಟ್ಟಂಥ ಒಂದು ಉತ್ಪಾದನೆಗೆ ಒಂದು ಸಂಬಂಧಪಟ್ಟಂಥದ್ದಾಗಿದೆ. ಹಾಗಾಗಿ ಆಪ್ಷನ್ ಡಿ ಇದು ಸರಿಯಾಗಿ ಹೊಂದಾಣಿಕೆ ಆಗಿಲ್ಲ. ಹಾಗಾದರೆ ಈ ಒಂದು ನಾಲ್ಕನೇ ಪ್ರಶ್ನೆಗೆ ಆಪ್ಷನ್ ಡಿ ಸರಿಯಾದ ಉತ್ತರ.
ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದಾರೆ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಇದೇ ಥರನೇ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು ಬೇಕಾದಲ್ಲಿ ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನು ಶೇರ್ ಮಾಡೋದ್ರೊಳಗೆ ನಮ್ಮ ಒಂದು Mass Study Academy ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂಬರುವಂಥ ಒಂದು ಎಲ್ಲ ವೀಡಿಯೋಸ್ಗಳನ್ನು ತಾವು ನೋಟಿಫಿಕೇಷನ್ ಮುಖಾಂತರ ಅತಿ ಬೇಗನೆ ನೋಡಬಹುದು. ಕರ್ನಾಟಕದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ನೀಡಲ್ಪಡುವ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಯಾವುದು? ಕನಕಶ್ರೀ ಪ್ರಶಸ್ತಿ, ಬಸವಶ್ರೀ ಪ್ರಶಸ್ತಿ, ಪಂಪ ಪ್ರಶಸ್ತಿ, ಕೆಂಪೇಗೌಡ ಪ್ರಶಸ್ತಿ. ಇದಕ್ಕೆ ಸರಿಯಾದ ಉತ್ತರ ಪಂಪ ಪ್ರಶಸ್ತಿ. ನೆಕ್ಸ್ಟ್ ನೋಡಿ, ಪ್ರಧಾನಮಂತ್ರಿ ಉಜ್ವಲ ಯೋಜನೆಯನ್ನು ಯಾವಾಗ ಪ್ರಾರಂಭಿಸಲಾಯಿತು? ನೋಡಿ, S D A F D A ಎಕ್ಸಾಮ್ಸ್ಗಳಂತ ಬಂದಾಗ ಈ ಸರ್ಕಾರದ ಒಂದು ಯೋಜನೆಗಳ ಮೇಲೆ ಸಾಕಷ್ಟು ಸಲ ಪ್ರಶ್ನೆಗಳಾಗ್ತಾ ಇರ್ತವೆ. ಅವುಗಳ ಬಗ್ಗೆ ಸ್ವಲ್ಪ ನೋಡ್ಕೋತೀರಿ. ಆಪ್ಷನ್ ಎ ಬಂದುಬಿಟ್ಟು ಒಂದು ಮೇ ಎರಡು ಸಾವಿರದ ಹದಿನಾರು, ಒಂದು ಮಾರ್ಚ್ ಎರಡು ಸಾವಿರದ ಹದಿನಾರು, ಸಿ ಹತ್ತು ಜೂನ್ ಎರಡು ಸಾವಿರದ ಇಪ್ಪತ್ತೈದು, ಡಿ ಯಾವುದೂ ಅಲ್ಲ ಅಂತ ಕೊಟ್ಟಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡಿದ್ರೆ ಆಪ್ಷನ್ ಎ ಒಂದು ಮೇ ಎರಡು ಸಾವಿರದ ಹದಿನಾರರಂದು ಪ್ರಧಾನಮಂತ್ರಿ ಉಜ್ವಲ ಯೋಜನೆಯು ಜಾರಿಗೆ ಬಂದಿತ್ತು. ಓಕೆ, ನೆಕ್ಸ್ಟ್ ನೋಡೋಣ. ಪ್ರಶ್ನೆ ಸಂಖ್ಯೆ ಏಳು, ಎರಡು ಸಾವಿರದ ಇಪ್ಪತ್ತೈದರ ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ಸೂಚ್ಯಂಕದಲ್ಲಿ ಭಾರತ ಯಾವ ಸ್ಥಾನದಲ್ಲಿ ಇದೆ? ಒಂದೂರ ಐವತ್ತೊಂದನೇ ಸ್ಥಾನ, ಒಂದೂರ ಮೂವತ್ತೆರಡನೇ ಸ್ಥಾನ, ಒಂದೂರ ಐವತ್ತನೇ ಸ್ಥಾನ, ಒಂದೂರ ಒಂದನೇ ಸ್ಥಾನ. ಇದಕ್ಕೆ ಸರಿಯಾದ ಉತ್ತರ ನೋಡೋದಾದರೆ ಇದು ಆಪ್ಷನ್ ಎ ಒಂದೂರ ಐವತ್ತೊಂದನೇ ಸ್ಥಾನದಲ್ಲಿ ಇರುವಂಥದ್ದು. ಭಾರತ ಒಂದು ನೂರ ಐವತ್ತೊಂದನೇ ಸ್ಥಾನದಲ್ಲಿ ಇದೆ. ಓಕೆ, ನೆಕ್ಸ್ಟ್ ನೋಡೋಣ. ಹೊಗೆಸೊಪ್ಪು ಮಂಡಳಿಗೆ ಕೇಂದ್ರ ಸ್ಥಾನ ಎಲ್ಲಿದೆ? ಹೊಗೆಸೊಪ್ಪು ಮಂಡಳಿ ಕೇಂದ್ರ ಸ್ಥಾನ ಎಲ್ಲಿದೆ ಅಂತ ಕೇಳಿದರೆ ಚೆನ್ನೈ, ಗುಂಟೂರು, ಕೋಲ್ಕತ್ತಾ, ಮೈಸೂರು. ಹೊಗೆಸೊಪ್ಪು ಮಂಡಳಿಯ ಒಂದು ಕೇಂದ್ರ ಸ್ಥಾನ ಎಲ್ಲಿದೆ? ಗುಂಟೂರಿನಲ್ಲಿ ಕಾಣಬಹುದು. ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಡಯಾಪ್ಟರ್ ಇದರ ಏಕಮಾನ ಯಾವುದು? ಮಸೂರದ ಸಾಮರ್ಥ್ಯ, ರಂಧ್ರ, ಕ್ಯಾಮರಾ, ಯಾವುದೂ ಅಲ್ಲ ಅಂತ ಇದೆ. ಮಸೂರದ ಸಾಮರ್ಥ್ಯ, ಡಯಾಪ್ಟರ್ ಅದರ ಏಕಮಾನ ಯಾವುದು? ಮಸೂರದ ಸಾಮರ್ಥ್ಯ. ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಭಾರತದ ಮೊದಲ ಸಂಪೂರ್ಣ ಡಿಜಿಟಲ್ ಸಾಕ್ಷರ ರಾಜ್ಯ ಯಾವುದು? ಬಿಹಾರ್, ಕರ್ನಾಟಕ, ಕೇರಳ, ಉತ್ತರ ಪ್ರದೇಶ. ಭಾರತದ ಮೊದಲ ಸಂಪೂರ್ಣ ಡಿಜಿಟಲ್ ಸಾಕ್ಷರತಾ ರಾಜ್ಯ ಯಾವುದಂತಂದ್ರೆ ಆಪ್ಷನ್ ಸಿ ಕೇರಳ ಸರಿಯಾದ ಉತ್ತರ, ಕೇರಳ. ಓಕೆ, ನೆಕ್ಸ್ಟ್ ನೋಡಿ. ಹಾಗೆ ಸ್ನೇಹಿತರೆ, ಇದುವರೆಗೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬನ್ನು ಮಾಡ್ಕೊಂಡು ನಮ್ಮ ಒಂದು ಮುಂಬರುವಂಥ ಒಂದು ಎಲ್ಲ ವೀಡಿಯೋಸ್ಗಳನ್ನು ಮಾಡಲಿಕ್ಕೆ ತಾವು ಇನ್ನಷ್ಟು ನಮಗೆ ಪ್ರೋತ್ಸಾಹವನ್ನು ಕೊಡಿ ಅಂತಂತ ಹೇಳ್ತಾ ನೆಕ್ಸ್ಟ್ ಕ್ವಶನ್ ನೋಡಿ. ಹನ್ನೊಂದು, ಕ್ವಶನ್ ನಂಬರ್ ಹನ್ನೊಂದು, ಡಿಫ್ರೆಂಟ್ ಬಟ್ ನೋ ಲೆಸ್ ಎಂಬ ಪುಸ್ತಕ ಬರೆದವರು ಯಾರು? ಅನುಪಮ್ ಖೇರ್, ಮನಮೋಹನ್ ಸಿಂಗ್, ಶ್ರೀ ಚಂದ್ರಶೇಖರ್, ಪಿಯೂಷ್ ಗೋಯಲ್ ಅಂತ ಇದೆ. ಡಿಫ್ರೆಂಟ್ ಬಟ್ ನೋ ಲೆಸ್ ಎಂಬ ಪುಸ್ತಕ ಬರೆದವರು ಅನುಪಮ್ ಖೇರ್. ಆಪ್ಷನ್ ಎ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಭಾರತದ ಮೊದಲ ಕೃತಕ ಬುದ್ಧಿಮತ್ತೆ ಡೇಟಾ ಸೆಂಟರ್ ಪಾರ್ಕ್ ಯಾವ ರಾಜ್ಯದಲ್ಲಿ ಇದೆ? ಛತ್ತೀಸ್ಗಢ, ಬಿಹಾರ್, ಹರಿಯಾಣ, ಕೇರಳ. ಭಾರತದ ಮೊದಲ ಕೃತಕ ಬುದ್ಧಿಮತ್ತೆ ಅಂದರೆ A I data centre park ಎಲ್ಲಿ? ಛತ್ತೀಸ್ಗಢನಲ್ಲಿ ನಾವು ಕಾಣಬಹುದು. ಆಪ್ಷನ್ ಎ ಸರಿಯಾದ ಉತ್ತರ, ಛತ್ತೀಸ್ಗಢ. ಓಕೆ, ನೆಕ್ಸ್ಟ್ ನೋಡಿ, ವಿಶ್ವದ ಅತಿ ಎತ್ತರದ ರೈಲ್ವೆ ಸೇತುವೆ ಎಲ್ಲಿ ಕಂಡುಬರುತ್ತದೆ? ಚೀನಾದ ನದಿಯ ಮೇಲೆ, ಚಿನಾಬ್ ನದಿಯ ಮೇಲೆ, ನರ್ಮದಾ ನದಿಯ ಮೇಲೆ, ಬ್ರಹ್ಮಪುತ್ರ ನದಿಯ ಮೇಲೆ. ಆಪ್ಷನ್ ಬಿ ಚಿನಾಬ್ ನದಿಯ ಮೇಲೆ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ. ಓಕೆ, ನೆಕ್ಸ್ಟ್ ನೋಡಿ, ಕ್ವಶನ್ ನಂಬರ್ ಹದಿನಾಲ್ಕು. ಎರಡು ಸಾವಿರದ ಇಪ್ ಇಪ್ಪತ್ತೈದರ ರಣಹದ್ದು ಜನಗಣತಿಯಲ್ಲಿ ಭಾರತದಲ್ಲಿ ಅತಿ ಹೆಚ್ಚು ರಣಹದ್ದು ಜನಸಂಖ್ಯೆಯನ್ನು ದಾಖಲಿಸಿದ ರಾಜ್ಯ ಯಾವುದಂತ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ನೋಡಿ, ಆಪ್ಷನ್ ಎ ಬಂದುಬಿಟ್ಟು ಗುಜರಾತ್, ಕರ್ನಾಟಕ, ಅಸ್ಸಾಂ, ಮಧ್ಯಪ್ರದೇಶ ಅಂತ ಇದೆ. ಸರಿಯಾದ ಉತ್ತರ ಮಧ್ಯಪ್ರದೇಶ. ಓಕೆ, ನೆಕ್ಸ್ಟ್ ನೋಡಿ, ಭಾರತದಲ್ಲಿ ಹಡಗು ನಿರ್ಮಾಣ ನೀತಿಯನ್ನು ಪರಿಚಯಿಸಿದ ಮೊದಲ ರಾಜ್ಯ ಯಾವುದು? ಉತ್ತರ ಪ್ರದೇಶ, ಬಿಹಾರ, ಕರ್ನಾಟಕ, ಪಂಜಾಬ್. ಭಾರತದಲ್ಲಿ ಹಡಗು ನಿರ್ಮಾಣ ನೀತಿಯನ್ನು ಪರಿಚಯಿಸಿದಂಥ ಮೊಟ್ಟ ಮೊದಲ ರಾಜ್ಯ ಉತ್ತರ ಪ್ರದೇಶ ಸರಿಯಾದ ಉತ್ತರ. ಓಕೆ ಸ್ನೇಹಿತರೆ, ಇಲ್ಲಿಯವರೆಗೆ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳಿಗಾಗಿ ನಮ್ಮ Mass Study Academy ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ. ಹಾಗೆ ಈ ಒಂದು ನೋಟ್ಸ್ಗಳ ಪಿ ಡಿ ಎಫ್ಗಳು ಯಾರಿಗೆಲ್ಲ ಬೇಕಾಗಿದೆ ತಾವು ನಮ್ಮ ಒಂದು ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗೋದ್ರ ಮೂಲಕ ಈ ಥರ ಒಂದು ನೋಟ್ಸ್ಗಳನ್ನು ಸಹ ಹಾಗೆ ಒಂದು ಪ್ರೀವಿಯಸ್ ಕ್ಲಾಸಸ್ಗಳನ್ನು ತಾವು ನೋಡ್ಬೋದು. ಓಕೆ, ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳಿಗಾಗಿ ತಪ್ಪದೆ ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.